4 ಕೋಟಿ ಅವ್ಯವಹಾರ ಆಗಿದೆ. ಒಂದು ಕಡೆ ರೈತ ಕೊಟ್ಟಿರೋದು ಅವ್ರ ಸೆಕ್ರೆಟರಿ ಎತ್ಕೊಂಡು ಹೋಗ್ಬಿಟ್ಟವ್ರೆ, ಇನ್ನೊಂದು ಕಡೆ ಸತ್ತಿರೋ ಹೆಸ್ರಿಗೆಲ್ಲ ಲೋನ್ ಮಾಡ್ಬಿಟ್ಟು ದುಡ್ಡು ಎತ್ಬಿಟ್ಟವ್ರೆ. ಅವ್ರ ಅಪ್ಪನಿಗೆ ಮಕ್ಕಳಿಗೆಲ್ಲ ನೋಟಿಸ್ ಹೋಗಿದೆ. ಯಾರು ಹೊಣೆ ಇದಕ್ಕೆ? ನನ್ನ ಕಾಲದಲ್ಲಿ ಆಗಿರೋದ? ನೀವೇ MLA, ನೀವೇ ಡೈರೆಕ್ಟ್ರು, ನೀವೇ ಎಲ್ಲ ಆರ್ಟಿಸ್ಟು, ನೀವೇ ಡೈರೆಕ್ಟ್ರು, ನೀವೇ ಎಲ್ಲ ನೀವೇ ಮಾಡ್ತಾಯಿದ್ದೀರಿ. ತನಿಖೆಗೆ ಹೋಗಿ ಕೋರ್ಟಲ್ಲಿ ಹೋಗಿ ಸ್ಟೇ ತಂದ್ಬಿಡೋದು ತನಿಖೆಗೆ. ಈಗ ರೈತನಿಗೆ ನೋಟಿಸು, ರೈತ ಕಂಗಾಲಾಗೋನು. ರೈತಂಗೆ ಹಿಂಸೆ ಕೊಡ್ತಿರೋದು ಅವರೋ ನಾನಾ? ಪ್ರತಿ ವರ್ಷನೂ ನಬಾರ್ಡು ಅಪೆಕ್ಸ್ ಬ್ಯಾಂಕಿಂದ ಲೋನ್ ಕೊಡ್ತದೆ ಸಹಕಾರಿ ಕ್ಷೇತ್ರದ ರೈತರಿಗೆ. ಇದೆಲ್ಲ ಎಂತೆಂಥ ಪುಣ್ಯಾತ್ಮರು ಇದನ್ನು ತಗೊಬಂದು ಈ ಕ್ಷೇತ್ರನ ಇಟ್ಟವ್ರೆ. ಇನ್ನೊಂದು ದಿನ ಇವ್ರದ್ದು ಲಾಭ ನಷ್ಟಗಳನ್ನೆಲ್ಲ ಇನ್ನೊಂದು ದಿನನೂ ಕರಿತೀನಿ. ಈಗ ನಾನು ಯಾರ್ಯಾರು ಅಧಿಕಾರದಲ್ಲಿ ಇರ್ತಾರೆ ಸಹಕಾರಿಗಳು, ನಾನು ಕಳೆದ 20 ವರ್ಷದಿಂದ ನೋಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಈ ಸರ್ಕಾರದ ಹಸ್ತಕ್ಷೇಪ ಬೇಡ, ರಾಜಕಾರಣಿಗಳ ಹಸ್ತಕ್ಷೇಪ ಬೇಡ. ಹಂಗಾರೆ ಇವ್ರು ಯಾರು? ಅವ್ರು ಬೇಕು ಅಂದಾಗ ಸಹಕಾರಿ, ಅವ್ರು ಬೇಡ ಅಂದಾಗ ಸರ್ಕಾರ. ಡಬಲ್ ರೋಲ್. ಬೇಕು ಅಂದಾಗ ಸಹಕಾರಿ. ಅವರು ರಾತ್ರಿ ಮಾತಾಡಿದ್ದು, ಗಲಾಟೆ ಮಾಡಿಕೊಂಡು ಟೇಬಲ್ ಕೂತ್ಕೊಂಡು ಮಾತಾಡಿದ್ದು ಬೈಗುಳಗಳೆಲ್ಲ ಬೆಳಗ್ಗೆ ಬೈಲಗಳಾಗೋಯ್ತವೆ. ಆ ಮಟ್ಟಕ್ಕೆ ಸಹಕಾರ ಕ್ಷೇತ್ರ ಎತ್ಕೊಂಡು ಹೋಗ್ತಾ ಇದೆ. ಸಹಕಾರ ಕ್ಷೇತ್ರ ಪುಣ್ಯವಂತದ್ದು, the great stage ಅದು. ನಿಜವಾದಂಥ ಬಡವರಿಗೆ ಈ ಒಂದು ಸಂಘ ಸಂಸ್ಥೆಗಳು, ಇವತ್ತಿನ ದಿವಸ ಬಡ್ಡಿ ವ್ಯವಹಾರಗಳು, ನ್ಯಾಷನಲೈಸ್ಡ್ ಬ್ಯಾಂಕ್ಗಳು, ಇವೆಲ್ಲ ಬ್ಯಾಂಕ್ಗಳಿಂದ ಸಾಲ ಕೊಡೋಕ್ಕೆ ಕಷ್ಟ. ಇದು ಪುಣ್ಯಕ್ಷೇತ್ರ ಸಹಕಾರಿ ಕ್ಷೇತ್ರದ ಬ್ಯಾಂಕ್ಗಳು. ಅವರೊಬ್ಬರೆಲ್ಲ ಪ್ರತಿಯೊಬ್ಬ ರಾಜಕಾರಣಿ ಇರೋದಿಲ್ಲ. ಆದರೆ ಅದನ್ನು ಹಿಡಿತದಲ್ಲಿ ಇಟ್ಬಿಟ್ಕೊಂಡು, ಅದು ಕಬ್ಬಿ ಮುಚ್ಚಿ ಇಟ್ಕೊಂಡು ಅದನ್ನು ಹಾಕಿ ಅಮ್ಕಾಕ್ತಾ ಇದ್ದಾರಲ್ಲ, ಹೇಳಕ್ಕೆ ಮಾತ್ರ ಬೆಣ್ಣೆ, ನಡೆಸ್ಕೊಂಡಿರೋ ರೀತಿ.